ರಾಹುವಿಗೆ ಜ್ಯೋತಿಷ್ಯದಲ್ಲಿ ವಿಶೇಷ ಪ್ರಾಮುಖ್ಯತೆ ಇದೆ. ರಾಹುವನ್ನು ನೆರಳಿನ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಇದು ಆಗಾಗ ಕೆಟ್ಟ ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತೆ. ರಾಹುವು ಸುಮಾರು ಹದಿನೆಂಟು ತಿಂಗಳುಗಳ ಕಾಲ ಒಂದು ರಾಶಿಯಲ್ಲಿ ಸಾಕ್ತಾನೆ. ರಾಹು ಯಾವಾಗಲೂ ವಕ್ರಚಲನೆಯಲ್ಲಿ ಸಾಕ್ತಾನೆ. ಹೀಗಾಗಿ ರಾಹುವಿನ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳು ಒಂದೇ ಆಗಿರ್ತವೆ. ರಾಹು ಪ್ರಸ್ತುತ ಈಗ ಮೀನರಾಶಿಯಲ್ಲಿ ಸಾಕ್ತಾ ಇದ್ದಾನೆ. ಮೇ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಮೀನರಾಶಿಯಿಂದ ಹೊರಬಂದಿದ್ದಾನೆ. ಆಗಸ್ಟ್ ಹದಿನೆಂಟನೇ ತಾರೀಕಿನಂದು ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅದರ ನಂತರ ರಾಹು ಈ ರಾಶಿಯಲ್ಲಿ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ತನಕ ಇದೇ ಕುಂಭರಾಶಿಯಲ್ಲೇ ಇರ್ತಾನೆ. ಈ ಸಮಯದಲ್ಲಿನ ಬದಲಾವಣೆಗಳು ಕೆಲವು ರಾಶಿಗಳಿಗೆ ಅನೇಕ ಪ್ರಯೋಜನಗಳನ್ನು ತರ್ತವೆ. ಇದರಿಂದ ಆ ರಾಶಿಯವರು ಅನೇಕ ಧನಾತ್ಮಕ ಪ್ರಯೋಜನಗಳನ್ನು ಪಡೀತಾರೆ. ಹಾಗಾದರೆ ಯಾವ ರಾಶಿಯವರು ಸುವರ್ಣ ಸಮಯವನ್ನು ಅನುಭವಿಸಲಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯವರಿಗೆ ರಾಹು ಅನೇಕ ಅನುಕೂಲಕರ ಫಲಿತಾಂಶಗಳನ್ನು ನೀಡ್ತಾನೆ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತೆ. ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀವು ಪಡೆದುಕೊಳ್ತೀರಿ. ತಂದೆಯ ಸಹಾಯದಿಂದ ನೀವು ಜೀವನದಲ್ಲಿ ಎಲ್ಲ ಅಡೆತಡೆಗಳಿಂದ ಮುಕ್ತರಾಗ್ತೀರಿ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ, ಸ್ಥಾನಮಾನ ಹೆಚ್ಚಾಗತ್ತೆ. ಅಲ್ಲದೆ ನಿಮ್ಮ ಎಲ್ಲ ಆಸೆಗಳು ಕೂಡ ಈಡೇರ್ತವೆ. ಸರ್ಕಾರದಿಂದ ಲಾಭವಾಗುವ ಸಂಭವವಿದೆ. ಸರ್ಕಾರದ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡ್ತಾ ಇರುವಂಥವರು ಸರ್ಕಾರದಿಂದ ಅಧಿಕ ಲಾಭವನ್ನು ಪಡೀತಾರೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಇದಲ್ಲದೆ ರಾಹು ಆರ್ಥಿಕವಾಗಿ ಉತ್ತಮ ಫಲಿತಾಂಶಗಳನ್ನು ಮೇಷರಾಶಿಯವರಿಗೆ ನೀಡ್ತಾನೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ರಾಹುವಿನ ಸಂಚಾರ ಅನೇಕ ರೀತಿಯ ಲಾಭಗಳನ್ನು ತಂದುಕೊಡುತ್ತೆ. ಎಲ್ಲ ಕೆಲಸಗಳಲ್ಲೂ ಕೂಡ ನಿಮಗೆ ಯಶಸ್ಸು ಸಿಗ ಸಿಗೋ ಹಾಗೆ ಮಾಡುತ್ತೆ. ಈ ಅವಧಿಯಲ್ಲಿ ಮಕರ ರಾಶಿಯವರಿಗೆ ಅಂದರೆ ರಾಹುವಿನ ಸಂಚಾರ ಏನಿದೆ ಇದು ಮಕರ ರಾಶಿಯವರಿಗೆ ಕಳೆದು ಹೋದ ಹಣವನ್ನು ಎಲ್ಲೋ ಸಿಕ್ಕಾಕೊಂಡಿರುವಂಥದ್ದು, ಯಾರೋ ಕೊಡಬೇಕಾಗಿರುವಂಥ ಹಣ ಇರ್ಬೋದು, ಅಥವಾ ಬರಬೇಕ ದು ಏನು ದುಡಿದಿರುವಂಥ ಹಣ ಬರಬೇಕಾಗಿರ್ಬೋದು, ಸಂಬಳ ಬರಬೇಕಾಗಿರ್ಬೋದು, ಇದೆಲ್ಲವೂ ಕೂಡ ಮರಳಿ ಪಡೆಯುವಂಥ ಸಾಧ್ಯತೆ ಇದೆ. ಹಠಾತ್ ಸಂಪತ್ತು ನಿಮ್ಮನ್ನು ಆಶ್ಚರ್ಯಗೊಳಿಸುತ್ತೆ. ಸಡನ್ ಆಗಿ ನಿಮಗೆ ಎಲ್ಲಿಂದಲೋ ಆದಾಯ ಹರಿದು ಬರುತ್ತೆ, ಸಂಪತ್ತು ಹರಿದು ಬರುತ್ತೆ. ಸ್ಥಗಿತಗೊಂಡಂಥ ಕೆಲಸಗಳನ್ನು ಪುನರಾರಂಭಿಸುವ ಪುನರಾರಂಭ ಮಾಡೋದಕ್ಕೆ ನಿಮಗೊಂದು ಒಳ್ಳೆಯ ಅವಕಾಶ ಸಿಗುತ್ತೆ ಮಕರ ರಾಶಿಯವರಿಗೆ. ಹಾಗೆ ನಿಮಗೆ ದೀರ್ಘಕಾಲದ ಹಣಕಾಸಿನ ಸಮಸ್ಯೆಗಳಿದ್ದರೆ ಅದು ಕೂಡ ಪರಿಹಾರ ಆಗತ್ತೆ. ಜೀವನದಲ್ಲಿನ ಎಲ್ಲ ಏರಿಳಿತಗಳು ದೂರವಾಗತ್ತೆ. ಕೆಲಸದ ನಿಮಿತ್ತ ವಿದೇಶ ಪ್ರಯಾಣ ಮಾಡುವ ಅವಕಾಶ ಸಿಗಲಿದೆ. ರಾಹು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡ್ತಾನೆ. ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತ ಸಾಧನೆಗಳು ಸಂಭವಿಸುವ ಸಾಧ್ಯತೆ ಇದೆ.
ಇನ್ನು ಕುಂಭರಾಶಿ. ಶನಿಯು ಕುಂಭರಾಶಿಯ ಅಧಿಪತಿಯಾಗಿದ್ದಾನೆ. ಇದು ನಿಮ್ಮ ಜೀವನವನ್ನು, ಅಂದರೆ ಕುಂಭರಾಶಿಯವರ ಎಲ್ಲ ರೀತಿಯಲ್ಲೂ ಬದಲಾಯಿಸುತ್ತೆ ಕುಂಭರಾಶಿಯವರಿಗೆ. ಕುಂಭರಾಶಿಯವರಿಗೂ ರಾಹುವಿನ ಸಂಚಾರ ಲಾಭದಾಯಕವಾಗಿರುತ್ತೆ. ಕುಟುಂಬದಲ್ಲಿನ ಕಲಹಗಳು, ಮನಸ್ತಾಪಗಳು ಎಲ್ಲವೂ ಕೂಡ ದೂರವಾಗುತ್ತೆ. ಮತ್ತು ಕೆಲಸ ಹುಡುಕ್ತಾ ಇರುವಂತಹ ಯಾರಾದರೂ ಇದ್ದರೆ, ಕೆಲಸ ಹುಡುಕುವಂಥವರಿದ್ದರೆ ಅಥವಾ ವೃತ್ತಿ ಹುಡುಕಾಟದಲ್ಲಿದ್ದರೆ ಅದರಲ್ಲೂ ಯಶಸ್ವಿ ಆಗ್ತೀರಿ. ಒಳ್ಳೆ ಕಡೆ ಕೆಲಸ ಸಿಗುತ್ತೆ. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತೆ ಕುಂಭರಾಶಿಯವರಿಗೆ. ಜೀವನದಲ್ಲಿ ಒಂದು ಒಳ್ಳೆ ನೆಮ್ಮದಿಯನ್ನು ಕಾಣೋದಕ್ಕಾಗತ್ತೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದರಿಂದ ಕುಂಭರಾಶಿಯವರು ನಿರೀಕ್ಷೆಗಿಂತ ಹೆಚ್ಚಿನ ಲಾಭವನ್ನು ನೀವು ಪಡೆಯೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ರಾಹುವಿನ ರಾಶಿ ಬದಲಾವಣೆ ಅನ್ನುವಂಥದ್ದು ಮೀನರಾಶಿಯವರಿಗೆ ಉತ್ತಮ ವರಗಳನ್ನು ತರುತ್ತೆ, ಲಾಭವನ್ನು ತಂದು ಕೊಡುತ್ತೆ. ಇದಲ್ಲದೆ ವಿದೇಶ ಪ್ರಯಾಣಕ್ಕೆ ನಿಮಗೆ ಒಳ್ಳೆ ಅವಕಾಶ ಕೂಡ ಇದೆ, ಅವಕಾಶ ಒದಗಿ ಬರುತ್ತೆ. ಬಹಳ ದಿನಗಳ ಆಸೆ ಈ ವಿದೇಶ ಪ್ರಯಾಣ ಈಡೇರಿಸ್ಕೊಳ್ತೀರಿ. ಹಾಗೆ ಜೀವನದಲ್ಲಿ ಖರ್ಚುಗಳು ಜಾಸ್ತಿ ಆಗ್ತಾ ಇದ್ದಂತೆ ಆದಾಯ ಕೂಡ ಹೆಚ್ಚಾಗತ್ತೆ ನಿಮಗೆ. ಒಂದು ಕಡೆ ಖರ್ಚು ಜಾಸ್ತಿ ಆಗುತ್ತೆ, ಇನ್ನೊಂದು ಕಡೆ ಆದಾಯನೂ ಬೇರೆ ಬೇರೆ ಮೂಲಗಳಿಂದ ಹರಿದು ಬರೋದಕ್ಕೆ ಶುರುವಾಗತ್ತೆ. ಎಲ್ಲ ರೀತಿಯಲ್ಲಿ ಮೀನರಾಶಿಯವರಿಗೆ ಈ ರಾಹುವಿನ ರಾಶಿ ಬದಲಾವಣೆ ಅನ್ನುವಂಥದ್ದು ಅನುಕೂಲಕರ ಪರಿಸ್ಥಿತಿಯನ್ನು ಒದಗಿಸಿಕೊಡುತ್ತೆ. ಹಣಕಾಸಿನ ಲಾಭಗಳು ನಿಮ್ಮನ್ನು ಆಶ್ಚರ್ಯಗೊಳಿಸ್ತವೆ. ಜೀವನ ಬಯಸಿದಂತೆ ಬದಲಾಗತ್ತೆ. ನೀವು ಹೆಂಗೆ ಅಂದ್ಕೊಂಡಿದ್ದೀರಿ ಜೀವನವನ್ನು, ಅದೇ ರೀತಿಯಲ್ಲಿ ನಿಮ್ಮ ಜೀವನವನ್ನು ನಡೆಸೋದಕ್ಕೆ, ರಾಜನಂತೆ ಬದುಕೋದಕ್ಕೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.